ಹಾಯ್ ಫ್ರೆಂಡ್ಸ್, ಇವತ್ತು ಈ ಜಾಗಕ್ಕೆ ಕಿಲ್ಕಿರೆ ಸೊಪ್ಪಿನ ಬೀಜನ ಚೆಲ್ತಾ ಇದ್ದೀವಿ. ಈ ಸೊಪ್ಪು ಇಪ್ಪತ್ತೈದರಿಂದ ಮೂವತ್ತು ದಿನಕ್ಕೆ ಕಟಾವಿಗೆ ಬರುತ್ತೆ. ಇದರಿಂದನೇ ನಾವು ಉಳುಮೆ ಮಾಡಿ ಬೀಜ ಚೆಲ್ಲಿ ಮತ್ತೆ ಇದು ಇನ್ನೊಂದು ಸತಿ ಓಡಾಡ್ಸಿದ್ರೆ ಸಾಕು. ಪವರ್ ವೀಡರ್ ಅಂದ್ಬಿಟ್ಟು ಈ ಮಿಷಿನು. ಈ ಮಿಷಿನ್ ಬಂದಮೇಲೆ ತುಂಬ ಉಪಯೋಗಕ್ಕೆ ಬಂದಿದೆ ಫ್ರೆಂಡ್ಸ್. ಇದರಲ್ಲಿ ಚೆಲ್ಲಿರುವಂಥ ಸೊಪ್ಪು ಯಾವ ರೀತಿ ಆಗುತ್ತೆ ಅಂತ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನಾವು ರೆಡಿ ಮಾಡಿರೋ ಬೈಲು ಈ ರೀತಿ ಇದೆ. ಇದು ಮೂರು ಕುಂಟೆಯಷ್ಟು ಜಾಗ ಇದೆ ಇಲ್ಲಿ. ನೋಡೋಣ ಫ್ರೆಂಡ್ಸ್, ಯಾವ ರೀತಿ ಆಗುತ್ತೆ ಬೆಳೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಈ ಬೆಳೆ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. Thanks friends.